ಬೆಳೆದ ರೈತರ ಪಾಲಿಗೆ ಯಾವಾಗಲೂ ಸಿಹಿಯಾಗಿರುತ್ತಿದ್ದ ಮೆಣಸಿನಕಾಯಿ ಈಗ ಬೆಳೆಗಾರರಿಗೂ ಅಕ್ಷರಶಃ ಖಾರವಾಗಿದೆ. ಮೂರು ವರ್ಷಗಳಿಂದ ಐವತ್ತು ಸಾವಿರ ರೂಪಾಯಿಯಿಂದ ಅರವತ್ತು ಸಾವಿರ ರೂಪಾಯಿಯ ಆಸುಪಾಸಿನಲ್ಲಿದ್ದ ಒಣಮೆಣಸಿನಕಾಯಿ ದರ ಈ ವರ್ಷ ಪಾತಾಳಕ್ಕೆ ಕುಸಿದಿದೆ. ಹೀಗಾಗಿ ಮೆಣಸಿನಕಾಯಿ ಬೆಳೆದ ರೈತರು ಮತ್ತು ಬೆಳೆ ದಾಸ್ತಾನು ಮಾಡಿಕೊಂಡಿರುವ ಕೋಲ್ಡ್ ಸ್ಟೋರೇಜ್ ಮಾಲೀಕರು ಸಂಕಷ್ಟಕ್ಕೀಡಾಗಿದ್ದಾರೆ. ಬಳ್ಳಾರಿ ಜಿಲ್ಲೆಯೊಂದರಲ್ಲೇ ಒಂದು ಲಕ್ಷ ಎಕರೆ ಪ್ರದೇಶದಲ್ಲಿ ಮೆಣಸಿನಕಾಯಿ ಬೆಳೆಯಲಾಗುತ್ತದೆ. ಈ ವರ್ಷವೂ ಅಷ್ಟೇ ಬಿತ್ತನೆಯಾಗಿದೆ. ಎಕರೆಗೆ ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಾಲ್ ಫಸಲು ನಿರೀಕ್ಷೆ ಇತ್ತಾದರೂ ಕಪ್ಪು ಚುಕ್ಕಿ ರೋಗದಿಂದ ಶೇಕಡಾ ಮೂವತ್ತರಷ್ಟು ಬೆಳೆ ಹಾನಿಯಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಕ್ವಿಂಟಾಲ್ಗೆ ಒಂಬತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿವರೆಗೆ ಬೆಲೆ ಇದೆ. ಸರ್ಕಾರಗಳು ಕನಿಷ್ಠ ಬೆಂಬಲ ಬೆಲೆಯಡಿಯಲ್ಲಿ ಖರೀದಿ ಮಾಡಬೇಕು ಎಂದು ರೈತ ಮುಖಂಡರು ಆಗ್ರಹಿಸುತ್ತಿದ್ದಾರೆ.
ಡಬಲ್ ಫೈವ್ ತ್ರೀ ಒನ್ ಮೆಣಸಿನಕಾಯಿಗೆ ಕನಿಷ್ಠ ಅಂದ್ರೂ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಂಬ- ಬೆಂಬಲ ಬೆಲೆ ಸಿಗಬೇಕು. ಟೂ ಜೀರೋ ಫೋರ್ ತ್ರೀ ಮೆಣಸಿನಕಾಯಿಗೆ, ಬ್ಯಾಡಗಿ ಮೆಣಸಿನಕಾಯಿಗೆ ಐವತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ಸಿಗಬೇಕು. ಬಳ್ಳಾರಿಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಮಾಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದೀವಿ. ಯಾಕೆ ಅಂದ್ರೆ ಈ ವರ್ಷ ಮೆಣಸಿನಕಾಯಿ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಬ್ಯಾಡಗಿಗೆ ಹೋದ್ರೆ, ಮಾರ್ಕೆಟ್ಗೆ ಹೋದ್ರೆ ಒಂದು ಕ್ವಿಂಟಲ್ ಮೆಣಸಿನಕಾಯಿಗೆ ರೇಟ್ ಕೊಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಅದೇ ರೀತಿ ಇನ್ನೊಂದು, ನಮ್ಮ ಮೊನ್ನೆ ಮಳೆಯಿಂದ ಏನು ಇಪ್ಪತ್ತು ದಿನ ಮಳೆ ಬಂತು, ಆ ಮಳೆಯಿಂದ ಸುಮಾರು ಎಕರೆಗೆ ಇಪ್ಪತ್ತು ಕ್ವಿಂಟಲ್ ಮೆಣಸಿನ್ಕಾಯಿ ಬರೋದು ಇವತ್ತು ಐದು ಕ್ವಿಂಟಲ್ ನಷ್ಟ ಆಗ್ತಾ ಇದೆ, ಹದಿನೈದು ಕ್ವಿಂಟಲ್ ಹತ್ತು ಕ್ವಿಂಟಲ್ ಬರ್ತಾ ಇದೆ. ಈ ರೀತಿ ನಷ್ಟದಿಂದ ಒಂದು ರೈತರಿಗೆ ಕಷ್ಟದಲ್ಲಿದ್ರೆ, ಇನ್ನೊಂದು ಗಾಯದ ಮೇಲೆ ಬರೆಳದಂಗೆ ರೈ ರೈ ಕುಸ್ ರೇಟ್ ಕುಸಿತದಿಂದನೂ ಬಹಳ ರೈತರು ಕಷ್ಟದಲ್ಲಿದ್ದಾರೆ.
ಬೆಳೆಗಾರರು ಮಾತ್ರವಲ್ಲದೆ ಮೆಣಸಿನಕಾಯಿಯನ್ನು ಸಂಗ್ರಹಿಸಿಟ್ಟುಕೊಂಡಿದ್ದ ಕೋಲ್ಡ್ ಸ್ಟೋರೇಜ್ ಮಾಲೀಕರು ಸಂಕಷ್ಟದಲ್ಲಿದ್ದಾರೆ.
ಈ ಬಳ್ಳಾರಿಯಲ್ಲಿ ಮೂವತ್ತು ಐದು ಕೋಲ್ಡ್ ಸ್ಟೋರೇಜ್ ಇದಾವೆ. ಅದರಲ್ಲಿ ನಲವತ್ತೈದರಿಂದ ಐವತ್ತು ಲಕ್ಷ ಬ್ಯಾಗ್ ಮೆಣಸಿನ್ಕಾಯಿ ನಾವು ಎರಡು ಸಾವಿರ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ರೈತರು ಮಾರ್ಕೆಟು ಸ್ವಲ್ಪ ಸ್ಲೋ ಆಗಿದೆ ಅಂತ ತಂದಿಟ್ಟಿದ್ದಾರೆ. ಅವತ್ತಿನಿಂದ ಇವತ್ತುವರೆಗೂ ಅದು ಮಾರ್ಕೆಟು ಪ್ರತಿ ವೀಕು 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 ಸ್ಲೋ ಆಗ್ತಾ ಬಂತು. ಈಗ ನಮ್ಮ ಕೋಲ್ಡ್ ಸ್ಟೋರೇಜ್ ಪರಿಸ್ಥಿತಿಗಳು ಹದಗೆಟ್ಟು ಹೋಗ್ಬಿಟ್ಟವು. ಅದೇ ರೀತಿ ರೈತರು ಭಾಳ ನಷ್ಟ ಆಗ್ಬಿಟ್ಟಾರು. ಇದನ್ನು ಸರ್ಕಾರ ಗಮನ ತಗೋಬೇಕು. ಈ ಸರ್ಕಾರನೇ ಏನೋ ಒಂದು ಇದಕ್ಕೆ market chilli market chilli export ಅವರು ಪ್ರಯತ್ನ ಮಾಡಬೇಕು. ನಮ್ಮ Karnataka ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ರಿಕಮೆಂಡ್ ಮಾಡಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಭಾಳ ಅನುಕೂಲ ಮಾಡಿಕೊಡ್ಬೇಕು ಒಂದು. ಆಮೇಲೆ ಇಲ್ಲಿ ಏನಾಯಿತು, ರೈತರು ಸ್ಟೋರೇಜ್ ಮಾಡುವಾಗ ಇಪ್ಪತ್ತು ಸಾವಿರ ರೂಪಾಯಿ ಇತ್ತು ಗುಂಟೂರು ಮೆಣಸಿನ್ಕಾಯಿ. ಅದು ಬರ್ತಾ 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 ಇವತ್ತು ಏಳು ಸಾವಿರದ ಐನೂರಿಂದ ಒಂಬತ್ತು ಸಾವಿರ ರೂಪಾಯಿ ಮೆಣಸಿನ್ಕಾಯಿಗೆ ಬಂದ್ಬಿಟ್ಟಿತ್ತು. ಅದೇ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿ ನಲವತ್ತೈದು ಐವತ್ತು ಸಾವಿರ ರೂಪಾಯಿ ಬ್ಯಾಡಗಿ ಮೆಣಸಿನ್ಕಾಯಿ ಇತ್ತು. ಅದು ಇವತ್ತು ಹನ್ನೆರಡು ಸಾವಿರದಿಂದ ಹದಿಮೂರು ಸಾವಿರ ಹದಿನಾಲ್ಕು ಸಾವಿರಕ್ಕೆ ನಿಂತ್ಕೊಂಡ್ಬಿಟ್ಟೈತೆ. ನಾವು ಕೋಲ್ಡ್ ಸ್ಟೋರೇಜ್ನವರು ಫಿಫ್ಟಿ ಪರ್ಸೆಂಟ್ ರೈತಿಗೆ ಫಾರ್ಮರ್ಗೆ ನಾವು ಬ್ಯಾಂಕಿಂದ ಕೀ ಲೋನ್ ಕೊಡ್ಸಿರ್ತೀವಿ. ಆ ಕೀ ಲೋನನ್ನು ಅವರು ಕಟ್ಟಲಿಕ್ಕೆ ಬರ್ತಾ ಇಲ್ಲ ರೈತರು, ಆ ಮಾಲ್ ಮಾರಾಟಕ್ಕೆ ಬರ್ತಾ ಇಲ್ಲ ರೈತರು. ಯಾಕಂದ್ರೆ ಮಾರ್ಕೆಟ್ ಸ್ಲೋ ಐತಿ, ಈಗ ನಾವು ಮಾರಾಟ ಮಾಡಿದ್ರೆ ನಮ್ಗೆ ಲಾಸ್ ಬರುತ್ತೆ, ಅದಕ್ಕೆ ನಾವು ಮಾರಂಗಿಲ್ಲ ಅಂತ ರೈತರು ಇರ್ತಾ ಇದ್ದಾರೆ. ಸೊ ಅದರಿಂದ ಈ ಕೋಲ್ಡ್ ಸ್ಟೋರೇಜ್ ನಮಗೆ ಈಗ ಎಲ್ಲ ಕೋಲ್ಡ್ ಸ್ಟೋರೇಜ್ ಅದಕ್ಕೆ ಕರೆಂಟ್ ಬಿಲ್ ಕಟ್ಟಲಿಕ್ಕೆ ಬಹಳ ತೊಂದರೆ ಇದೆ. ಅದೇ ರೀತಿ ಅಲ್ಲಿ ಕೆಲಸ ಮಾಡತಕ್ಕಂಥ ಗುಮಸ್ತಗಳಿಗೆ ಕೂಡ ನಾವು ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋಕೆ ಕೂಡ ಬಹಳ ಕಷ್ಟ ಆಗ್ತದೆ ನಮಗೆ.
ಆಂಧ್ರದ ಗುಂಟೂರು, ತೆಲಂಗಾಣದ ವರಂಗಲ್, ಭದ್ರಾಚಲಂನಲ್ಲಿ ಕೂಡ ಉತ್ತಮ ಬೆಳೆಯಾಗಿಲ್ಲ. ಹೀಗಾಗಿ ಭವಿಷ್ಯದಲ್ಲಿ ಮೆಣಸಿನಕಾಯಿ ಬೆಲೆ ಏರಿಕೆಯಾಗುವ ನಿರೀಕ್ಷೆಯಲ್ಲಿರುವ ಕೋಲ್ಡ್ ಸ್ಟೋರೇಜ್ ಮಾಲೀಕರು ದಾಸ್ತಾನಿನಲ್ಲಿರುವ ಬೆಳೆಯನ್ನು ಮಾರಾಟ ಮಾಡಿಸಿ ತಮ್ಮ ಬಾಡಿಗೆ ಹಣ ಪಡೆದು ಸಾಲ ತೀರಿಸಿಕೊಳ್ಳುವ ಇರಾದೆಯಲ್ಲಿದ್ದಾರೆ.